ಬಿಟ್ಟು ನಿಮ್ಮ ಅರ್ಜಿ ಏನಿದೆ, ಅಹ್ವಾನ ಏನಿದೆ ಅನ್ನೋದು ಅರ್ಜಿದಾರರು ಅದನ್ನ ಬ್ರೀಫ್ ಆಗಿ ಅದನ್ನ ಹೇಳಿ. ಅದೇ ರೀತಿ ಇಲಾಖೆಯವರು ಕೂಡ ಅದಕ್ಕೆ ಏನು ಉತ್ತರವನ್ನ ರೆಡಿ ಮಾಡ್ಕೊಂಡಿದ್ರೆ ಅಥವಾ ನೆಕ್ಸ್ಟ್ ಅದನ್ನ ಇವತ್ತೇ ವಿಲೇವಾರಿ ಮಾಡ್ಲಿಕ್ಕೆ ಆದ್ರೆ ಇವಾಗಲೇ ನೀವು ಹೋಗಿ, ಏನಾದ್ರು ಚಿಕ್ಕ ಪುಟ್ಟದಿದ್ರೆ ಈಗಲೇ ಆಫೀಸಿಗೆ, ತಾಲೂಕ್ ಲೆವೆಲ್ ಆಫೀಸರ್ ಇರೋದ್ರಿಂದ ಇಮಿಡಿಯೇಟ್ ಹೋಗಿ ಸಾಲ್ವ್ ಮಾಡಿ, ಇಲ್ಲೇ ಕೂಡ ಅದನ್ನ ವಿಲೇವಾರಿ ಮಾಡಿ ಅಂತ ಫಲಾನುಭವಿಗಳೇನಾದ್ರೂ ಸರ್ಟಿಫಿಕೇಟ್ ಕೊಡೋದಾದ್ರೆ ಇಲ್ಲೇ ಕೂಡ ಇಶ್ಯೂ ಮಾಡೋಕ್ಕೆ ಸಾಧ್ಯ ಇತ್ತು ಅಂದ್ರೆ ಅದನ್ನ ಪಾಸಿಟಿವ್ ಆಗಿ ನೀವು ಅದನ್ನ ನೋಡಿ ಇವತ್ತೇ ಸಾಲ್ವ್ ಮಾಡೋಣ. ಯಾವುದು ಟೈಮ್ ಬೇಕು ಅದಕ್ಕೆ ನೀವು ಟೈಮ್ ಕೇಳಿ ಅದನ್ನ ಲಾಜಿಕಲ್ ಎಂಡ್ ಇದಾಗಬೇಕು. ಸುಮ್ಮನೆ ನೆಪ ಮಾತ್ರಕ್ಕೆ ಯಾವುದು ಸಾಲ್ವ್ ಆಗಬಾರ್ದು. ಹಾಗೆ ಅರ್ಜಿದಾರರು ನೋಡಿ, ಯಾರ್ಯಾರು ಮೊದಲು ಅರ್ಜಿ ಕೊಟ್ಟಿದ್ದಾರೆ ಅದ್ರ ಪ್ರಕಾರನೇ ಇಲ್ಲಿ ನಾವು ಅರೇಂಜ್ ಮಾಡಿದೀವಿ. ಆಮೇಲೆ ಹೀಗೆ ಡೈರೆಕ್ಟ್ ಆಗಿ ಬಂದು ಅರ್ಜಿ ಕೊಟ್ರೆ ಏನಾದ್ರೂ ಮಿಸ್ ಆಗ್ಬೋದು. ಅದಕ್ಕೆ ಕೌಂಟರ್ ಹೋಗಿ, ಅಲ್ಲಿ ಕೌಂಟರ್ ಇರೋದ್ರಿಂದ 5 ಕೌಂಟರ್ ಮಾಡಿದ್ದಾರೆ. ಕೌಂಟರ್ ಇರೋದ್ರಿಂದ ಅಲ್ಲಿ ನೀವು ಅರ್ಜಿ ಕೊಟ್ಟು ನಿಮ್ ಕೈಯಲ್ಲಿ ಎಂಡಾರ್ಸ್ಮೆಂಟ್ ಇತ್ತು ಅಂದ್ರೆ ಅದು ಆನ್ಲೈನ್ ಅಲ್ಲಿ ಫೀಡ್ ಆಗ್ತಾ ಇರುತ್ತೆ. ಯಾವ ಕಾರಣಕ್ಕೂ ಅದು ಮಿಸ್ ಆಗಲ್ಲ. ನಿಮಗೆ ಫ್ರೀಕ್ವೆಂಟ್ ಆಗಿ ಮೆಸೇಜ್ ಬರ್ತಾ ಇರುತ್ತೆ ಅದು. ಅಂದ್ರೆ ನಿಮ್ಮ ಅರ್ಜಿನ ಸ್ವೀಕರಿಸಿದ್ರೆ ಈ ರೀತಿ ಉತ್ತರ ಎಲ್ಲದೂ ಕೂಡ ನಿಮ್ಮ ಇದಕ್ಕೆ ಮೊಬೈಲಿಗೆ ಅದನ್ನ ನಿಮ್ಮ ಮೆಸೇಜ್ ಬರೋದ್ರಿಂದ ದಯವಿಟ್ಟು ಅರ್ಜಿನ ಅಲ್ಲಿ ಸ್ವೀಕರಿಸಿ. ಆ ಅರ್ಜಿ ಇಲ್ಲಿ ನೇರವಾಗಿ ಇಲ್ಲಿ ಬರುತ್ತೆ. ಈಗ ಅರ್ಜಿನ ಒನ್ ಬೈ ಒನ್ ತಹಸೀಲ್ದಾರ್ ಹೇಳ್ತಾ ಹೋಗ್ತಾರೆ, ಅರ್ಜಿದಾರರು ಮತ್ತು ಸಂಬಂಧಿಸಿದ ಇಲಾಖೆ ದಯವಿಟ್ಟು.